ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಪ್ರತಿಯೊಬ್ಬರೂ ಈ ಹೆಸರನ್ನ ಕೇಳಿಯೇ ಇರುತ್ತೀರಾ, ಅದುವೇ sulekere. ಈ ಕೆರೆಗೆ ಯಾಕೆ ಈ ಹೆಸರು ಬಂತು, ಅದರ ಹಿನ್ನೆಲೆ ಏನು, ಯಾಕೆ ಬಂದಿರಬಹುದು ಎಂದು ಯೋಚನೆಯನ್ನು ಮಾಡ್ತಿದ್ದೀರಾ. ಹಾಗಾದರೆ ಈ ವಿಡಿಯೋದಲ್ಲಿ ತಿಳಿಯೋಣ. 11ನೇ ಶತಮಾನದಲ್ಲಿ ಸ್ವರ್ಗವತಿ ಎಂಬ ಪಟ್ಟಣವಿತ್ತು, ಈಗಿನ ಕಗತೂರು ಎಂಬ ಗ್ರಾಮ. 11ನೇ ಶತಮಾನದಲ್ಲಿ ಅಂದರೆ 1128ರಲ್ಲಿ ಈ ಕೆರೆಯನ್ನು ನಿರ್ಮಾಣ ಮಾಡಲಾಯಿತು ಎಂದು ಹೇಳಲಾಗುತ್ತೆ. ಕೇವಲ 3 ವರ್ಷದಲ್ಲಿ ಈ ಕೆರೆಯನ್ನು ನಿರ್ಮಾಣ ಮಾಡಿಸಿದ್ದು ಶಾಂತವ್ವ ಎಂಬುವ ರಾಜಕುಮಾರಿ. ಅವಳು ಸ್ವರ್ಣವತಿ ಪಟ್ಟಣದ ದೊರೆ ವಿಕ್ರಮರಾಜನ ಮಗಳಾಗಿದ್ದಳು. ಸಿದ್ದೇಶ್ವರ ಎಂಬ ಅನ್ಯಜಾತಿಯ ಯುವಕನೊಂದಿಗೆ ಗಾಂಧರ್ವ ವಿವಾಹ ಅಂದರೆ ಲವ್ ಮ್ಯಾರೇಜನ್ನು ಆಗ್ತಾಳೆ. ಇದನ್ನು ಸಹಿಸದ ಮತ್ತು ಒಪ್ಪದ ಜನತೆ ಸೂಳೆ ಎಂದು ಕರೆಯಲು ಪ್ರಾರಂಭಿಸುತ್ತಾರೆ. ಈ ರೀತಿ ತನಗೆ ಬಂದ ಕಳಂಕವನ್ನು ಕಳೆಯಲು ಈ ಬೃಹತ್ ಕೆರೆಯನ್ನು ತನ್ನ ಪತಿ ಸಿದ್ದೇಶ್ವರನ ಜೊತೆ ಸೇರಿ ನಿರ್ಮಾಣ ಮಾಡಿಸಿದಳು ಎಂದು ಹೇಳಲಾಗುತ್ತೆ. ನಂತರ ಆ ಕೆರೆಯನ್ನು ನಿರ್ಮಾಣ ಮಾಡಿದ ಬಳಿಕ ಕೆರೆಗೆ ಹಾರವಾದಳು ಎಂಬುವ ಇತಿಹಾಸವಿದೆ. ಇದರಿಂದ ನೊಂದ ಪತಿ ಸಿದ್ದೇಶ್ವರನು ಕೂಡ ಎದುರಿನ ಗುಡ್ಡದಲ್ಲಿ ಜೀವತ್ಯಾಗವನ್ನ ಮಾಡುತ್ತಾನೆ ಎಂದು ಜಾನಪದ ಹಾಡುಗಳಲ್ಲಿ ಹೇಳಲಾಗುತ್ತೆ. ಈಗ ಅಲ್ಲಿ ಸಿದ್ದೇಶ್ವರ ಎಂಬುವ ದೇವಸ್ಥಾನವಿದೆ. ಈ ಕೆರೆಯನ್ನ ಈಗಲೂ ಕೂಡ sulekere ಎಂದು ಕರೆಯಲಾಗುತ್ತೆ. ಹಾಗಾಗಿ ಎಚ್ಚೆತ್ತ ಸರ್ಕಾರ ಈ ಕೆರೆಗೆ ಶಾಂತವಳ ಸ್ಮಾರಕವಾಗಿ shanthasagara ಎಂದು ಮರುನಾಮಕರಣವನ್ನ ಮಾಡಿದೆ. ಏಷ್ಯಾದಲ್ಲೇ ಎರಡನೇ ಅತಿದೊಡ್ಡ ಕೆರೆ ಇದು. ಸುಮಾರು 6500 ಎಕರೆ ಪ್ರದೇಶದಲ್ಲಿ ನೀರು ಶೇಖರಣವಾಗುತ್ತೆ. 9ರಿಂದ 27 ಅಡಿಯ ಆಳವಿದೆ ಎಂದು ಹೇಳಲಾಗುತ್ತೆ. ಸುಮಾರು 70 ಕಿಲೋಮೀಟರ್ ದೂರದ ಚಿತ್ರದುರ್ಗ ಮತ್ತು 110 ಕಿಲೋಮೀಟರ್ ದೂರದ ಜಗಳೂರು ಪಟ್ಟಣಕ್ಕೆ ಸೇರಿದಂತೆ ಸುಮಾರು 50 ಹಳ್ಳಿಗಳಿಗೆ ಇದು ಕುಡಿಯುವ ನೀರಿನ ಮೂಲವಾಗಿದೆ ಹಾಗೂ ಸುಮಾರು 400 ಎಕರೆ ಕೃಷಿಗೆ ಉಪಯೋಗವಾಗುತ್ತಿದೆ. 800 ವರ್ಷದ ಹಿಂದೆ ನಿರ್ಮಿಸಿರುವ ಕೆರೆ ಇದು. ಈಗಲೂ ಕೂಡ ತುಂಬಾ ಸೌಂದರ್ಯವಾಗಿ ಕಾಣ್ತಾ ಇದೆ. ಎಲ್ಲಿಯೂ ಹಾಳಾಗದಂತೆ ನೋಡಿಕೊಳ್ಳಲಾಗಿದೆ. ಸುಮಾರು 800 ವರ್ಷದಿಂದಲೂ ತನ್ನ ಗುಣಮಟ್ಟವನ್ನ ಇಂದಿಗೂ ಕಾಪಾಡಿಕೊಂಡು ಬಂದಿದೆ ಹಾಗೂ ನಮ್ಮ ರಾಜ್ಯದ ಇಂಜಿನಿಯರ್ಗಳ ಕೌಶಲ್ಯವನ್ನು ಸಹ ಇದು ಇಂದಿಗೂ ನೋಡುವುದಕ್ಕೆ ಸ್ಮಾರಕವಾಗಿ ನಿಂತಿದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.